ಬೆಂಗಳೂರು ಪೂರ್ವ ಜಿಲ್ಲಾ ನೂತನ ಅಧ್ಯಕ್ಷರಾಗಿ ಡಿಕೆ ಮೋಹನ್ ಬಾಬು ಆಯ್ಕೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಪೂರ್ವ ನಗರ ಪಾಲಿಕೆಯ ನೂತನ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಕೆಆರ್ಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ಡಿಕೆ ಮೋಹನ್ ಬಾಬು ಆಯ್ಕೆಯಾಗಿದ್ದಾರೆ. ಮಾಧ್ಯಮಗಳೊಂದಿಗೆ ಪ್ರತಿಕ್ರಿಯಿಸಿದ ನೂತನ ಅಧ್ಯಕ್ಷ ಡಿಕೆ ಮೋಹನ್ ಬಾಬು, ಮಹದೇವಪುರ ಹಾಗೂ ಕೆಆರ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬಲಗೊಳಿಸಿ ಮುಂದಿನ ಪಾಲಿಕೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರಲು ಶ್ರಮಿಸುವುದಾಗಿ ತಿಳಿಸಿದರು. ನಂತರ ಮುಖಂಡರಾದ ಚನ್ನಕೇಶವ, ಡಿಕೆ ರಮೇಶ್, ಮುಕ್ತಿಯಾರ್ ಮತ್ತು ಭಾರತ್ ಯಾದವ್ ಮತ್ತು ಇಸ್ತಿಕಾರ್ ಅಮಾನುಲ್ಲಾ ಸೇರಿದಂತೆ ಪೂರ್ವ ಭಾಗದ ಕಾಂಗ್ರೆಸ್ ಮುಖಂಡರು ಹಾಗೂ ಅವರ ಅಪಾರ ಅಭಿಮಾನಿಗಳು ಅವರ ಸ್ವಗೃಹಕ್ಕೆ ಆಗಮಿಸಿ ಶುಭಾಶಯಗಳನ್ನು ಕೋರಿದರು. Bureau news N K S T V.
ತಮ್ಗೆಲ್ಲ ಗೊತ್ತಿದೆ, ಈಗ ಐದು ಜಿ ಬಿ ಎಗಳು ಆಗಿದೆ. ಸೊ ಐದು ಜಿ ಬಿ ಎಗಳಿಗೆ ಒಬ್ಬೊಬ್ಬರು ಅಧ್ಯಕ್ಷನ್ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಪಕ್ಷ ಸಂಘಟನೆ ಆಗ್ಬೇಕು. ಈ ಐದು ಜಿ ಬಿ ಕಾಂಗ್ರೆಸ್ ಮೇಯರ್ ಆಗ್ಬೇಕು ಅಂತ ಹೇಳಿ ನಮ್ಮ ಅಧ್ಯಕ್ಷರು ಮತ್ತೆ ಸಿ ಎಂ ಅವರ ಕನಸು. ಹಾಗಾಗಿ ಹೊಸ ಅಧ್ಯಕ್ಷಗಳನ್ನ ಈಗ ಮಾಡಿದ್ದಾರೆ. ಈಗ ಇವೆರಡು ಕ್ಷೇತ್ರಗಳು ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಕ್ಷೇತ್ರ. ಆಮೇಲೆ ಹಿಂದೆ ಇದೆಲ್ಲ ವರ್ತೂರು ಕ್ಷೇತ್ರದಲ್ಲಿ ಇದ್ದಿದ್ದು. ಆಗಿದ್ದ ನಾವು ಕೆಲಸ ಮಾಡ್ಕೊಂಡು ಬಂದಿದ್ವಿ. ನಮ್ಗೆ ತಿಳುವಳಿಕೆ ಇದೆ, ಗೊತ್ತಿದೆ ಈ ಕ್ಷೇತ್ರ. ಹಾಗಾಗಿ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ರೆ ಜವಾಬ್ದಾರಿಯನ್ನ ನಿಭಾಯಿಸ್ತೀವಿ ಹಂಡ್ರೆಡ್ ಪರ್ಸೆಂಟ್. ಈ ಏನು ಬ್ಯಾಂಗ್ಳೂರ್ ಈಸ್ಟ್ ಜಿ ಬಿ ಇದೆಯಲ್ಲ, ಅದು ಕಾಂಗ್ರೆಸ್ ಮೇಯರ್ ಆಗೇ ಆಗ್ತದೆ. ಇಲ್ಲ, ವೈಜ್ಞಾನಿಕವಾಗಿ ಅಂತ ಹೇಳಿದ್ರೆ ಎಲ್ರೂ ಕಂಪ್ಲೇಂಟ್ ಮಾಡೇ ಮಾಡ್ತಾರೆ. ಈಗ ಅದು ಎಲ್ಲರೂ ಸಮಾಧಾನ ಪಡಿಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ ಬಿಡಿ ವಾರ್ಡ್ ವಿಚಾರದಲ್ಲಿ. ಬಟ್ ಹೆಸರುಗಳು, ಕೆಲವು ಹೆಸರುಗಳು ತಪ್ಪೋಗಿದೆ. ಯಾಕೆಂತ ಹೇಳಿದ್ರೆ ಆ ಯಾವ್ದೋ ಹೆಸರು ಅಲ್ಲಿ ಮಾಡಿದ್ರೆ ಬೇರೆ ಒಂದು ಹೆಸರು ಕೊಟ್ಟಿದ್ದಾರೆ. ಅದೆಲ್ಲ ಬಹುಶಃ ಅಬ್ಜೆಕ್ಷನ್ ಕಾಲ್ ಫಾರ್ ಮಾಡಿದರೆ ಯಾರ್ಯಾರು ಬೇಕೋ ಅವ್ರ ಅಬ್ಜೆಕ್ಷನ್ ನ ಫೈಲ್ ಮಾಡ್ಬೋದು. ಅಬ್ಜೆಕ್ಷನ್ಸ್ ಎಲ್ಲ ಸೂಕ್ತವಾಗಿದ್ರೆ ಖಂಡಿತವಾಗ್ಲೂ ಸರ್ಕಾರ ಅದನ್ನ ಸರಿ ಮಾಡ್ತದೆ. ನಾಯಕತ್ವ ಎಲ್ಲ ಹೈಕಮಾಂಡ್ ನಾಯಕತ್ವ, ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಅದರಲ್ಲಿ ಎಲ್ಲಾ ಅಂಶಗಳು ನೋಡ್ತಾರೆ. ಒಂದು ಏನು ಅಂತ ಹೇಳಿದ್ರೆ ಪಕ್ಷದ ನಿಷ್ಠೆ ನೋಡ್ತಾರೆ, ಜನರಲ್ಲಿ ಯಾವ ರೀತಿ ಅವರು ಪಾಪ್ಯುಲಾರಿಟಿ ಇದೆ ಅಂತ ನೋಡ್ತಾರೆ, ಮತ್ತೆ ಅವರ ಹಿನ್ನೆಲೆಯನ್ನ ನೋಡ್ತಾರೆ, ಮತ್ತೆ ಅವರು ಸಮಾಜಕ್ಕೆ ಸೇವೆಗೆ ಆಗ್ತದ ಅಂತ ನೋಡ್ತಾರೆ. ಇವೆಲ್ಲ ಮಾನದಂಡಗಳು ನೋಡಿನೇ ಕೊಡ್ತಕ್ಕಂಥ.
ಆಮೇಲೆ ಚುನಾವಣೆ ಆಗ್ದಾಗ ಅಧ್ಯಕ್ಷ ನೋಡ್ತಾರೆ ಅಂತ ಗೊಂದಲ ಬೇರೆ ಇದೆ.
ಅಲ್ಲ, ಅದು ಸಿ ಈಗ ಚುನಾವಣೆಗಳಿಗೆ ಅಂತ ಹೇಳಿದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಯಾವುದೇ ಚುನಾವಣೆ ಬರ್ಲಿ, ಅದಕ್ಕೆ ಅಬ್ಜೆಕ್ಷನ್ ಮಾಡೋರು ಇರ್ತಾರೆ, ಎಲೆಕ್ಷನ್ ಮಾಡ್ಬೇಕು ಅನ್ನೋರು ಇರ್ತಾರೆ. ಅಲ್ಟಿಮೇಟ್ ಆಗಿ ಸರ್ಕಾರ ತೀರ್ಮಾನ ತಗೊಳ್ತದೆ, ಕೋರ್ಟ್ ತೀರ್ಮಾನ ತಗೊಳ್ತದೆ. ಇವತ್ತೊಂದು ದಿವಸ ಲೋಕಲ್ ಬಾಡಿ ಎಲೆಕ್ಷನ್ ಆಗ್ಲೇಬೇಕು ಅಂತ ಹೇಳಿ ಈಗಾಗಲೇ ಸ್ಪಷ್ಟವಾಗಿರ್ತಕ್ಕಂಥ ತೀರ್ಮಾನ ಈಗಾಗಲೇ ಸೆಂಟ್ರಲ್ ಗವರ್ಮೆಂಟ್ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಇವಾಗ ಲೋಕಲ್ ಬಾಡಿ ಇದ್ದಾಗ ಮಾತ್ರ ಹೆಚ್ಚಿನ ಫಂಡ್ಸ್ ಬರೋದಕ್ಕೆ ಸಾಧ್ಯ. ಹಾಗಾಗಿ ನಮ್ಮ ಸರ್ಕಾರ ಬಹಳ ಸೀರಿಯಸ್ ಆಗಿದೆ. ನಮ್ಮ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಎಲೆಕ್ಷನ್ ನಡೆಸೇ ನಡೆಸ್ತಾರೆ.
ಬೆಂಗಳೂರು ಪೂರ್ವ ತಾಲೂಕು ಇದಕ್ಕೆ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತ ನಮ್ಮ ಮೋಹನ್ ಬಾಬು ಅಣ್ಣನವರಿಗೆ ಶುಭವಾಗ್ಲಿ ಅಂತ ಹೇಳಿ ಕೇಳ್ತಾ, ಹಾಗೇನೆ ಜೊತೆಗೆ ಇದಕ್ ಮುಂಚೆ ವರ್ತೂರು ಅಂತ ಹೇಳಿತ್ತು, ಆ ಈ ಭಾಗದಲ್ಲೆಲ್ಲ ಓಡಾಡಿರುವಂತ ಅನುಭವ ತುಂಬಾ ಚೆನ್ನಾಗಿದೆ. ಹಾಗಾಗಿ ಅವರಾದ್ರೆ ಒಳ್ಳೇದು, ಒಳ್ಳೆ ಕೆಲಸನ ಮಾಡ್ತಾರೆ ಅಂತೇಳಿ ನಾವು ಆಶಿಸ್ತೀವಿ.
ಅವರು ಸಿ ಎಂ ಸಿನಾಗ ಪ್ರೆಸಿಡೆಂಟ್ ಆಗಿರೋರು, ಜನರಲ್ ಸೆಕ್ರೆಟರಿ ಆಗಿ ಕೆ ಪಿ ಸಿ ಸಿನಾಗ ಅಧ್ಯಕ್ಷ ಕೆಲಸ ಮಾಡಿರೋರು. ವರ್ತೂರು ಕ್ಷೇತ್ರ, ಕೆಆರ್ ಪುರ ಕ್ಷೇತ್ರ ಇವೆಲ್ಲ ಅವ್ರಿಗೆ ಬಹಳ ಎಕ್ಸ್ಪೀರಿಯನ್ಸ್ ಇರೋ ಜಾಗ. ಅವ್ರಿಗೆ ಅಧ್ಯಕ್ಷರು ಮಾಡಿರೋದು ಎಲ್ಲಾ ಕ್ಷೇತ್ರದ ಜನತೆಗೆ ಎಲ್ಲರಿಗೂ ಬಹಳ ಸಂತೋಷ ಆಗಿದೆ. ಅವ್ರಿಗೆ ದೇವರ ಆಯುಷ್ಯ ಆರೋಗ್ಯ ಕೊಟ್ಟು ಈ ಕೆಲಸ ಬರೋ ಗ್ರೇಟರ್ ಬೆಂಗಳೂರು ಪಾಲಿಕೆ ಮೇಯರು ಆಗೋ ಗಂಟ ಅವರು ಕೆಲಸ ಮಾಡ್ತಾರೆ, ಎಲ್ರಿಗೂ ಆಶೀರ್ವಾದ ಮಾಡ್ತಾರೆ, ಎಲ್ರಿಗೂ ಒಳ್ಳೇದಾಗುತ್ತೆ ಅಂತ ಅನ್ಸ್ತೀನಿ.